بندر مت نمسے لوگ ಒಂದು ಅದ್ಭುತವಾದ ಜಾಗ ನಿಮ್ಮ ಮಧ್ಯದಲ್ಲಿ ಒಂದು ಪುಟ್ಟ ರೀತಿಯಲ್ಲಿ ಒಂದು ಆಡಿಯೋ ಒಂದು ಲಿರಿಕಲ್ ವಿಡಿಯೋ ಲಾಂಚ್ ಮಾಡೋಕೆ ಅವಕಾಶ ಆಯಿತು ಐ ಆಮ್ ವೆರಿ ಹ್ಯಾಪಿ ಫಾರ್ ದಂಡ್ ಆಫ್ ಅಫ್ಕೋರ್ಸ್ ಒಂದು ಎರಡೂವರೆ ವರ್ಷ ಆದ್ಮೇಲೆ ಒಂದು ರಿಲೀಸ್ ಆಗ್ತಾ ಇದೆ ಡಿಲೇ ಆಗಿದ್ದು ಸಾರಿ ಹೇಳ್ತಾ ಬಂದಿರೋ ನನ್ನ ಸ್ನೇಹಿತರಿಗೆ ಮ್ಯಾಕ್ಸ್ ತಂದೆಗೆ ಮತ್ತೊಮ್ಮೆ ಇಲ್ಲಿ ನನ್ನ ಸ್ವಾಗತವನ್ನು ಹೇಳ್ತಾ ಇಪ್ಪತ್ತೈದನೇ ತಾರೀಕು ವಿಶ್ವಾಸ ಎರಡೂವರೆ ವರ್ಷ ಸಿನಿಮಾ ರಿಲೀಸ್ ಆಗೋದು ದೊಡ್ಡದಲ್ಲ ಆದ್ದೇ ಇರೋದು ಬಟ್ ನೀವು ತೋರ್ಸೋಂತ ಒಂದು ಪ್ರೀತಿ ಇದೆಯಲ್ಲ ಅದು ಯಾವತ್ತು ಯಾವತ್ತು ನಮ್ಮ ಶಕ್ತಿನ ನಮ್ಮ ಕಡೆಯಿಂದ ಕಿತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಲೇಟ್ ಆಗಿ ಬರ್ಬೋದು ಲೇಟೆಸ್ಟ್ ಆಗಿ ಬರ್ತೀವಿ ನಾವು ಥ್ಯಾಂಕ್ ಯು ಆಲ್ ಲವ್ ಯು ಮ್ಯಾಕ್ಸ್ ಮ್ಯಾಕ್ಸಿಮಮ್ ಮಾಸ್ ಶೂಟಿಂಗ್ ನಿಮ್ಮ ಮುಂದೆ ಬರ್ತಾ ಇದೆ ಮೋದಿ ಪ್ರೀತಿಯಿಂದ ಭರೋಸಾ ಇವರೆಲ್ಲ ತುಂಬಾ ಜನ ಹೊಸ ಕಲಾವಿದರಲ್ಲಿ ಎಲ್ಲರಿಗೂ ಬೇಕು ಅಂತ ಹೇಳ್ತಾ ಇದ್ದೀರಾ ಇದೊಂದು இது <inaudible> மட்டும் <inaudible> <inaudible> <inaudible>